ಮಗು ಇದ್ದಾಳೆ, ಆ ಮಗು ಭವಿಷ್ಯದ ಬಗ್ಗೆ ಆಲೋಚನೆ ಮಾಡಿ. ಯಾರು ನಾವು ನಿರ್ದಿಷ್ಟವಾಗಿ ನಮ್ಮ ಜೀವಿತಾವಧಿ ಈ ರೀತಿ ಇರ್ತದೆ, ನಾವು ಎಷ್ಟು ದಿವಸ ಬದುಕ್ತೀವಿ ಅಂತಕ್ಕಂಥದ್ದು ನಮ್ಮ ಕೈಯಲ್ಲಿ ಯಾರ ಕೈಯಲ್ಲೂ ಇಲ್ಲ. ಇದೆಲ್ಲ ವಿಧಿ ನಿರ್ಣಯ. ಹುಡುಗ ಫ್ಯಾಕ್ಟ್ರಿಗೆ ಸೆಕೆಂಡ್ ಶಿಫ್ಟ್ಗೆ ಹೋಗುವಂಥವನು ನಂತರ ಸ್ನೇಹಿತರು ಇಲ್ಲಿ ಹೋಗೋಣ ಬಾ ಅಂತ ಹೇಳಿ ಕರೆದಾಗ ಮನೆಗೆ ಹೋಗಿ ಮತ್ತೆ ಆರ್ ಸಿ ಬಿ ಜರ್ಸಿ ಹಾಕೊಂಡು ಇಲ್ಲಿ ಹೋಗ್ತಾನೆ, ಈ ಥರ ದುರಂತ ಆಗುತ್ತೆ ಅಂದರೆ ನಾವು ಇದಕ್ಕೆ ಏನು ಹೇಳ್ಬೇಕು? ಇಲ್ಲ ಅವ್ನು ಫ್ಯಾಕ್ಟ್ರಿಗೆ ಹೋಗಿದ್ರೆ ಉಳಿತಿದ್ದ ಅಂತಕ್ಕಂಥದ್ದು, ಇವೆಲ್ಲ ಹಂಗಂತೆ ಆಗಂತೆ ಈಗಂತೆ ಅಂತಕ್ಕಂಥದ್ದು ಮಾತಾಡೋದ್ರಲ್ಲಿ ಏನು ಅರ್ಥ ಇಲ್ಲ. ಇವತ್ತು ಅವನ್ನ ಕರ್ಕೊಂಡೋಗಿದೆ ವಿಧಿ, ಅವರನ್ನ ಅಲ್ಲಿ ಕರ್ಕೊಂಡೋಗಿ ಬಹುಶಃ ಇದು ಅಲ್ಲಿ ನಿರ್ಣಯ ಆಗಿತ್ತು ಅಂತ ಕಾಣ್ತದೆ. ಅದರಿಂದ ನಾವು ಯಾರು ಅದ್ರ ಬಗ್ಗೆ ಹೆಚ್ಚು ಮಾತಾಡಿ ಮತ್ತೆ ಅವರಿಗೆ ನೋವು ಕೊಡುವಂಥದ್ದು ಮತ್ತೊಂದು ಮಾಡೋಕ್ಕೆ ಸರಿ ಇಲ್ಲ. ಒಟ್ಟಿನಲ್ಲಿ ನಾನು ಅವರ ನೋವಿನಲ್ಲಿ ನಾವೆಲ್ಲ ಭಾಗಿಯಾಗಿದ್ದೀವಿ. ಅವರಿಗೆ ದೇವರು ಆ ನಷ್ಟವನ್ನು ಭರಿಸ್ತಕ್ಕಂಥ, ಆ ನೋವನ್ನು ಭರಿಸ್ತಕ್ಕಂಥ ಧೈರ್ಯ ಕೊಡಲಿ. ಅವ್ರ ಮಗಳು ಡಿಪ್ಲೊಮಾ ಆಗಿ D C E T diploma C E T ಪರೀಕ್ಷೆ ಬರೆದಿದ್ದಾರೆ. ಆ ಮಗುನ ಚೆನ್ನಾಗಿ ಓದಿಸಿ ಫಲಿತಾಂಶ ಬಂದ ಮೇಲೆ ಹೇಳಿ ಅದು ಯಾವ ರೀತಿ ಆಪ್ಷನ್ ಎಂಟ್ರಿ ಮಾಡಬೇಕು, ಏನು ಮಾಡಬೇಕು ಅಂತಕ್ಕಂಥ ಸಲಹೆಯನ್ನು ನಾನು ಕೊಡಿಸ್ತೀನಿ. ಯಾಕಂದರೆ ಅಲ್ಲಿ ಎಡವಟ್ಟು ಮಾಡ್ತಾರೆ ಭಾಳ ಜನ ಮಕ್ಕಳು. ಆ ರೀತಿ ನಾನು ಯಾವ ರೀತಿ ಅದಕ್ಕೆ ಒಂದು ಒಳ್ಳೆ ಕಾಲೇಜ್ನಲ್ಲಿ ಸಿಗುವಂಥದ್ದಕ್ಕೆ ಆಪ್ಷನ್ ಎಂಟ್ರಿ, ಯಾಕಂದರೆ ಮಕ್ಕಳಿಗೆ ಗೊತ್ತಾಗೋದಿಲ್ಲ ಎಲ್ಲಿ ಏನು ಅಂತಕ್ಕಂಥದ್ದು. ಭಾಳಷ್ಟು ಜನ ನಮ್ಮ ಹತ್ರ ಸರ್ ಗೊತ್ತಿಲ್ದಿರ ಆ ಎಂಟ್ರಿ ಮಾಡಿದ್ವಿ, ಈ ಎಂಟ್ರಿ ಮಾಡಿದ್ವಿ ಅಂತ ಕೈ ತಪ್ಪೋದ್ಮೇಲೆ ಬರ್ತಾರೆ. ಅದಕ್ಕೆ ಮುಂಚಿತವಾಗಿ ಅವ್ರಿಗೆ ಸ್ವಲ್ಪ ಗೈಡ್ ಮಾಡೋಣ ಅಂತೇಳಿ ನಾನು ಅವ್ರಿಗೆ ಸಲಹೆ ಕೊಟ್ಟಿದ್ದೀನಿ. ಅವ್ರ ಜೊತೆ ನಾವಿದ್ದೀವಿ. ಸರ್ಕಾರದ ಪರಿಹಾರ ಮತ್ತೊಂದ್ರ ಬಗ್ಗೆ ನಾನು ಹೆಚ್ಚು ಹೇಳೋಕೆ ಹೋಗಲ್ಲ. ಸರ್ಕಾರ ಅದ್ರ ಬಗ್ಗೆ ಈಗಾಗಲೇ ಘೋಷಣೆ ಮಾಡಿದೆ, ಈಗಾಗಲೇ ಕೋರ್ಟಲ್ಲಿ ಇದು ಪತ್ರನೂ ನನಗೆ ಬಂದಿದೆ, ಅದನ್ನು ಹಸ್ತಾಂತರ ಮಾಡುವಂಥದ್ದಾಗುತ್ತೆ. ಅದ್ರ ಬಗ್ಗೆ ನಾನು ಹೆಚ್ಚು ಹೇಳೋಕೆ ಹೋಗೋದಿಲ್ಲ. ಒಟ್ಟಾರೆಯಾಗಿ ಇದು ನಮಗೆಲ್ರಿಗೂ ಭಾಳ ನೋವು ತಂದಿದೆ ಘಟನೆ. ಮುಖ್ಯಮಂತ್ರಿಗಳು ಅಷ್ಟೇ ಭಾಳಷ್ಟು ಕುಗ್ಬಿಟ್ಟಿದ್ದಾರೆ ಈ ಘಟನೆ ಭಾಳಷ್ಟು. ಯಾಕಂದರೆ ಅವರು ಒಬ್ಬ ಮಗನನ್ನು ಕಳ್ಕೊಂಡಿದ್ದಾರೆ, ಅದರ ನೋವು ಏನು ಅಂತಕ್ಕಂಥದ್ದು ನಿರಂತರವಾಗಿ ಅವ್ರಿಗೂ ಚೆನ್ನಾಗಿ ಗೊತ್ತಿದೆ. ಅದರಿಂದ ಭಾಳ ಈ ವಿಚಾರದಲ್ಲಿ ಎಲ್ಲ ಸಣ್ಣ ವಯಸ್ಸಿನ ಹುಡುಗರು, ಹೆಣ್ಮಕ್ಳು ತೀರ್ಕೊಂಡಿರೋದ್ರಿಂದ ಇದು ಬಹಳ ನೋವಾಗಿದೆ. ಈ ಸಮಸ್ಯೆ ಬಹುಶಃ ಮುಂದೆ ಈ ರೀತಿ ಆಗ್ ಆಗಬಾರ್ದು ಅಂತಕ್ಕಂಥದ್ದು, ಈ ರೀತಿ ಸನ್ನಿವೇಶಗಳು ಉದ್ಭವ ಆಗಬಾರ್ದು ಅಂತಕ್ಕಂಥದ್ದು ನಮ್ಮೆಲ್ಲರ ಬಯಕೆ. ಅದರಿಂದ ಸರ್ಕಾರ ತನಿಖೆಗಳು ಮಾಡ್ತಾ ಇದೆ. ತನಿಖೆಗಳು ಮತ್ತೊಂದು ಮಾಡಿ ಏನು ಸತ್ಯ ಅಂತಕ್ಕಂಥದ್ದು ಒಂದು ಕಡೆ, ಆದರೆ ಒಂದು ರೀತಿ ಇದು ಎಲ್ಲರಿಗೂ ಮುಂದೆ ಏನು ಎಷ್ಟೇ ಒತ್ತಡ ಬರಲಿ, ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ದಿರ, ಯಾವುದೇ ವಿರೋಧ ಪಕ್ಷದ ಮತ್ತೊಂದು ಟೀಕೆ ಟಿಪ್ಪಣಿಗಳಿಗೆ ಬೆಲೆ ಕೊಡ್ದಿರ ದೃಢವಾದಂಥ ಒಂದು ನಿರ್ಣಯವನ್ನ ಮಾಡ್ತಕ್ಕಂಥದ್ದು ಕಡೆ ನಾವು ಆಲೋಚನೆ ಮಾಡ್ಬೇಕಾಗುತ್ತೆ.
ಸರ್, ಈಗ
ಬೇರೆ ತನಿಖೆ ಮತ್ತೊಂದು ಇವೆಲ್ಲ ಅದಾಗೋದು ಬೇರೆ ವಿಚಾರ. ಆದರೆ ಯಾರಿವತ್ತು ಎಲ್ಲರೂ ಯುವಕರು, ಹದಿಮೂರು ವರ್ಷದ ಬಾಲಕಿ ಅವರ ಪೋಷಕರ ಮುಂದೆನೆ ತೊಂದರೆ ಆಗಿದೆ. ಎಷ್ಟು ಮಟ್ಟಿಗೆ ಇದು ಒಂದು ಜನರ ಮೇಲೆ ಈ ಒಂದು I P L ಪ್ರಭಾವ ಬೀರಿದೆ ಅಂತಕ್ಕಂಥದ್ದು ನಾವು ಯಾರೂ ಊಹಿಸಲಿಕ್ಕೆ ಸಾಧ್ಯ ಇಲ್ಲ.